ಕಾಂಪ್ಲೆಕ್ಸ್ ಗೊಬ್ಬರ ಬಳಕೆಯಿಂದ ರೋಗ ನಿರೋಧಕ ಶಕ್ತಿ ಉತ್ತಮ ಇಳುವರಿಗೆ ಡಿಎಪಿ ರಸಗೊಬ್ಬರ ಬದಲಾಗಿ ಕಾಂಪ್ಲೆಕ್ಸ್ ಗೊಬ್ಬರ ಬಳಕೆ ಮಾಡಿ. ತಾಲೂಕಾ ಮಟ್ಟದ ವಿವಿಧ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ರೈತರಿಗೆ ಗದಗ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕಿ ತಾರಾಮಣಿ ಮನವಿ. ಹೌದು, ಮುಂಡರಗಿ ತಾಲೂಕಿನ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಜಂಟಿ ಕೃಷಿ ನಿರ್ದೇಶಕಿ ತಾರಾಮಣಿ ಮತ್ತು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೆಚ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಾ ಮಟ್ಟದ ವಿವಿಧ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶಿಕ್ಷಣ ಇಲಾಖೆ ಪ್ರಗತಿ ಕುರಿತು ತಿಳಿಸಿದಾಗ, ಈ ಬಾರಿ ಮುಂಡರಗಿ ತಾಲೂಕು ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ನಿರಾಶಾದಾಯಕ ಫಲಿತಾಂಶ ನೀಡಿದ್ದು, ಮುಂದಿನ ಬಾರಿ ಪ್ರಥಮ ಸ್ಥಾನದಲ್ಲಿ ಒಳ್ಳೆ ಫಲಿತಾಂಶ ಗಳಿಸುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿದರು. ನಂತರ ತೋಟಗಾರಿಕಾ ಇಲಾಖೆಯಲ್ಲಿ ನರೇಗಾ ಯೋಜನೆ ತುಂಬಾ ಕಡಿಮೆಯಾಗಿದ್ದು, ರೈತರಿಗೆ ನರೇಗಾ ಬೆಳೆಗಳ ಕುರಿತು ಮತ್ತು ನರೇಗಾ ಉಪಯೋಗವನ್ನ ಇಲಾಖೆ ರೈತರಿಗೆ ತಲುಪಿಸಬೇಕೆಂದು ಹೇಳಿದರು. ನಂತರ ಪುನರ್ವಸತಿ ಪುನರ್ ನಿರ್ಮಾಣ ಇಲಾಖೆಗೆ ಸಂಬಂಧಪಟ್ಟಂತೆ ಬೀದ್ರಹಳ್ಳಿ ಗ್ರಾಮದಲ್ಲಿ ಪುನರ್ವಸತಿ ನಿವೇಶನಗಳ 110 ಕುಟುಂಬಗಳಿಗೆ ಹಕ್ಕುಪತ್ರ ವಿತರಿಸುವುದು ಬಾಕಿ ಇದ್ದು, ಕುಟುಂಬಗಳಿಗೆ ಹಕ್ಕುಪತ್ರ ತಲುಪಿಸಲು ವಿಶ್ವನಾಥ್ ಹೆಚ್ ಅಧಿಕಾರಿಗಳಿಗೆ ತಿಳಿಸಿದರು. ಕೃಷಿ ಇಲಾಖೆ ರೈತರಿಗೆ ಬೀಜ ವಿತರಣೆ ಮಾಡಿದ್ದು, ಈ ಬಾರಿ ಕಳೆದ ಬಾರಿಗಿಂತ ಅಧಿಕ ಮಳೆಯಾಗಿದ್ದು ರೈತರು ಶೇಕಡಾ 90ರಷ್ಟು ಬಿತ್ತನೆ ಕಾರ್ಯ ಮುಗಿಸಿದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ, ಜಿಲ್ಲಾ ಪಂಚಾಯತ್, ರಾಜ್ಯ ಇಂಜಿನಿಯರಿಂಗ್ ಮತ್ತು ಲೋಕೋಪಯೋಗಿ ಹೀಗೆ ಅನೇಕ ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಗೆ ಸಂಬಂಧಿಸಿದ ಯೋಜನೆಗಳ ಬಳಕೆ ಮತ್ತು ಪೂರೈಕೆ ಕುರಿತು ವರದಿಯನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Bureau report Ranganath Kandagal, UK9 Gadag.
525 ಪ್ರಸ್ತಾವನೆಗಳಿಗೆ ಪರಿಹಾರ ಮೊತ್ತ 317.18 ಕೋಟಿಯಷ್ಟು ಉತ್ತಮ ಪರಿಹಾರ ಏನು ಫಸಲ್ ಬಿಮಾ ಯೋಜನೆಯಡಿ ರೈತರ ಖಾತೆಗೆ ನೇರವಾಗಿ ಬಂದಿದೆ. ಮತ್ತೆ ಈ ವರ್ಷ ಈಗಾಗಲೇ ಏನು ರೈತರು ಅಮೌಂಟ್ ಏನು ಪ್ರೀಮಿಯಂ ಕಟ್ತಾ ಇದ್ದಾರೆ. ಈಗ ಹೆಸರು ಬೆಳೆಗೆ 15ನೇ ತಾರೀಕು, ಹೆಸರು ಬೆಳೆಗೆ ಜುಲೈ 15ನೇ ತಾರೀಕು ಅಂತಿಮ ದಿನಾಂಕ ಇದೆ. ರೈತ ಬಾಂಧವರಲ್ಲಿ ಮನವಿ, ಅತಿ ಹೆಚ್ಚಿನ ಎನ್ರೋಲ್ಮೆಂಟ್ ಮಾಡಿ ಅಂತ ಹೇಳಿ. ಉಳಿದಂತೆ ಬೇರೆ ಬೆಳೆಗಳಿಗೆ ಮೆಕ್ಕೆಜೋಳ, ಶೇಂಗಾ, ಮತ್ತೆ ಉದ್ದು, ತೊಗರಿ, ಹತ್ತಿ ಈ ಬೆಳೆಗಳಿಗೆಲ್ಲ 31 ಈ ಜುಲೈ ಅಂತ್ಯದವರೆಗೆ ಸಮಯ ಇದೆ ಎನ್ರೋಲ್ ಮಾಡಲಿಕ್ಕೆ. ಸೂರ್ಯಕಾಂತಿಗೆ ಮಾತ್ರ ಮುಂದಿನ ತಿಂಗಳು 16ನೇ ತಾರೀಕುವರೆಗೂ ಸಮಯ ಇದೆ ಇದು ಪ್ರೀಮಿಯಂ ಕಟ್ಟಲಿಕ್ಕೆ. ಈಗ ಇದರ ಸದುಪಯೋಗ ಪಡ್ಕೋಬೇಕು ರೈತರು. ಎಲ್ಲ ರೈತ ಬಾಂಧವರಲ್ಲಿ ಮನವಿ, ಹೆಚ್ಚಿನ ಎನ್ರೋಲ್ಮೆಂಟ್ ಮಾಡಿ ಅಂತೇಳಿ. ಪರ್ಮಿಷನ್ ಕೊಟ್ಟಿಲ್ಲ ಮಾರಾಟ ಮಾಡ್ಲಿಕ್ಕೆ. ನಾವು ಅದನ್ನ ತಡೆ ಹಿಡಿದಿದ್ದು, ಮಾರಾಟ ಮಾಡಬಾರ್ದು.
ಮಾರಾಟ ಆಗಿಲ್ಲ, ಇಲ್ಲ, ಸ್ಟಾಪ್ ಆಗಿದೆ ಹಂಗೆ. ಆ ತಳಿ ಎಲ್ಲೂ ಇಲ್ಲಿ ಮಾರಾಟ ಆಗ್ತಾ ಇಲ್ಲ ಜಿಲ್ಲೆನಲ್ಲಿ. ನಾವು ಅವರಿಗೆ ಏನು ನೋಟಿಸ್ ಕೊಟ್ಟಿದ್ದು, ಯಾವುದೇ ಕಾರಣಕ್ಕೂ ತಡೆಯಾಜ್ಞೆ, ಮಾರಾಟ ಮಾಡಬಾರ್ದು ಅಂತ ಹೇಳಿ. ಅದೇ ಕಂಡೀಷನ್ ಮುಂದುವರೆದಿದೆ.
ಮೊನ್ನೆ ಕೆಲವಷ್ಟು ನಾವು ಬರ ಪರಿಹಾರ ರೈತರಿಗೆ ಕೆಲವಷ್ಟು ಜನಕ್ಕೆ ಮುಟ್ಟಿಲ್ಲ ಅಂತ ಎಷ್ಟು ಪ್ರತಿಭಟನೆ ಮಾಡಿದ್ರು.
ಬರ ಪರಿಹಾರ 110 ಕೋಟಿ ಒಮ್ಮೆ ಬಂದಿದೆ. ಫಸ್ಟ್ 22 ಕೋಟಿ ಬಂದಿತ್ತು. ಮತ್ತೆ ಇನ್ನೊಂದು ಬಾರಿ ಸುಮಾರು 1,43,000 ರೈತರಿಗೇನೋ ಒಟ್ಟಾರೆ 110 ಕೋಟಿ ಬಂದಿದೆ. ಇನ್ನೊಮ್ಮೆ ಮತ್ತೆ ಈಗ ಇದು ಪೋರ್ಟಲ್ ಅಲ್ಲಿ ಮೂವ್ ಆಗಿದೆ. ಅದು ರಾಜ್ಯ ಮಟ್ಟದಲ್ಲಿ ಪ್ರೋಸೆಸ್ ಆಗ್ತಾ ಇದೆ. DC madam ಹೇಳ್ತಾ ಇದ್ದಾರೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.